ಕೂಡ ಬರ್ದಿರೋದು ಹಿಂದೂ ಅಂತಾನೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಆ ಮುಜುಗರ ಬೇಡ, ಸಂಕೋಚ ಬೇಡ. ನಮ್ಮ ಧರ್ಮದ ಬಗ್ಗೆ ನಾವು ಯಾರೇ ಅಪಪ್ರಚಾರ ಮಾಡಲಿ, ನಾಳೆ ಯಾವುದೇ ಸರ್ಕಾರ ಇರಲಿ, ನಾವು ಖಂಡಿಸಬೇಕು, ಹೇಳಬೇಕು. ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸರ್ಕಾರ ಏನು ಎಸ್ ಐ ಟಿ ತನಿಖೆಯನ್ನು ಕೈಗೊಂಡು ಕಳೆದ ಒಂದು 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 ತಿಂಗಳಿಂದ ಧರ್ಮಸ್ಥಳದಲ್ಲಿ ಒಂದು ದೊಡ್ಡ ಭೂತವನ್ನು ಸೃಷ್ಟಿ ಮಾಡಿ ಅವನ್ಯಾರೋ ಒಬ್ಬ ಅನಾಮಧೇಯ ವ್ಯಕ್ತಿ ದೂರು ಕೊಟ್ಟ ಅನ್ನೋ ಹಿನ್ನೆಲೆಯಲ್ಲಿ ಸರ್ಕಾರ ಎಸ್ ಐ ಟಿ ರಚನೆ ಮಾಡ್ತು. ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರು ಸ್ವಾಗತ ಮಾಡಿದ್ದೀವಿ ನಾವು. ಅದನ್ನು ನೀವೇನು ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ದೀರಾ, ಸ್ವಾಗತ ಇದೆ. ಆದರೆ ಮೇಲ್ನೋಟಕ್ಕೆ ಸತ್ಯಾಂಶ ಕಾಣ್ ಕಾಣದೇ ಇದ್ದಾಗ ಸರ್ಕಾರ ಯಾವ ಆಧಾರದ ಮೇಲೆ ಅಲ್ಲೇನು ಒಂದು ಮೇಲ್ನೋಟಕ್ಕೆ ಸತ್ಯಾಂಶ ಇಲ್ಲದಾಗ ಯಾವ ಆಧಾರದ ಮೇಲೆ ಎಸ್ ಐ ಟಿ ಮಾಡಿದೆ, ಆಯ್ತು ಮಾಡಿದ್ದೀರಿ. ಈಗ ನಿಮ್ಮ ತನಿಖೆಯಲ್ಲಿ ಒಂದೇ ಒಂದು ನೂರಾರು ಹೆಣಗಳನ್ನ ನಾವು ಇಲ್ಲಿ ಹೂತಾಕಿದ್ದೇವೆ ಅಂತ ಆ ವ್ಯಕ್ತಿ ಹೇಳ್ತಾನೆ, ಆದ್ರೆ ಒಂದೇ ಒಂದು ಎಲುಬು ಕೂಡ ಅಲ್ಲಿ ಸಿಕ್ಕಿಲ್ಲ ಅನ್ನೋ ಮಾಹಿತಿಯನ್ನ ಸ್ವಯಂ ಸರ್ಕಾರ ಸದನದಲ್ಲಿ ನಮ್ಮ ಸೆಷನ್ಗೆ ತಿಳಿಸಿದೆ. ಅಷ್ಟಾದ್ಮೇಲೂ ಕೂಡ ನೇರವಾಗಿ ಯಾಕೆ ಒಂದು ಹೇಳಿಕೆ ಕೊಡ್ಲಿಲ್ಲ ಸರ್ಕಾರ? ತಪ್ಪಾಗಿದೆ, ಯಾರೊಬ್ಬ ವ್ಯಕ್ತಿಯ ಮಾತನ್ನು ಕೇಳಿ ನಾವು ತಪ್ಪು ಮಾಡಿದ್ದೇವೆ, ಕ್ಷಮೆ ಇರಲಿ, ಹಿಂದೂ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಮಾಡಿದ್ದೇವೆ, ಧರ್ಮಸ್ಥಳಕ್ಕೆ ಅದರ ಘನತೆಗೆ ಕುಂದುಂಟಾಗಿದೆ ಅಂತ ಯಾಕೆ ಕೇಳಲಿಲ್ಲ? ಆ ವಿಚಾರದಲ್ಲಿ ಭಾರತೀಯ ಜನತಾ ಪಕ್ಷದ ಹೋರಾಟ ಸ್ಪಷ್ಟವಾಗಿ ನಮ್ಮೆಲ್ಲ ಇವತ್ತು ನಮ್ಮ ಧರ್ಮಸ್ಥಳ ಕ್ಷೇತ್ರದ ಅನುಯಾಯಿಗಳೇನಿದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಜನ ಅನುಯಾಯಿಗಳಿದ್ದಾರೆ, ನಾವ್ಯಾರು ಕೂಡ ಸುಮ್ಮನೆ ಕೊರಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಮುಖಾಂತರ ಈ ಮನವಿಯನ್ನು ಸರ್ಕಾರಕ್ಕೆ ತಲುಪಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ಸರ್ಕಾರಕ್ಕೆ ಇದು ಏನು ಕೊಟ್ಟಿದ್ದಾರೆ ಈ ಪತ್ರನ, ಮನವಿ ಪತ್ರ ನಾವು ಸಲ್ಲಿಸೋಕ್ಕೆ ಕ್ರಮ ತಗೊಳ್ತೀವಿ.
ಈಗಿನ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಹಳ ದೊಡ್ಡ ಪಿತೂರಿಯನ್ನು ಮಾಡಿ ಅಲ್ಲಿ ಯಾವುದೇ ಪ್ರಬಲವಾದ ಕಾರಣ ಇಲ್ಲ ಅಂದ್ರೂ ಕೂಡ ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳಕ್ಕೆ ಅಲ್ಲಿನ ಧರ್ಮಾಧಿಕಾರಿಗಳಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಷಡ್ಯಂತ್ರವನ್ನ ರೂಪಿಸಿ ಇವತ್ತು ಸದನದಲ್ಲಿ ತಮಗೇನು ಗೊತ್ತೇ ಇಲ್ಲ, ತಾವು ಇದರಿಂದ ತಮ್ಮ ಕೈವಾಡ ಏನು ಇಲ್ಲ ಅನ್ನೋ ರೀತಿಯಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ತಮ್ಮ ಜವಾಬ್ದಾರಿಯಿಂದ ನುಡಿಸ್ಕೊಂಡಿದ್ದಾರೆ. ಅವರ ಉದ್ದೇಶನೇ ಬೇರೆ ಇತ್ತು. ಯಾರೋ ಒಬ್ಬ ಮುಖವಾಡ ಧರಿಸಿರ್ತಕ್ಕಂಥ ವ್ಯಕ್ತಿ, ಮುಖವನ್ನ ಮುಚ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಸರ್ಕಾರಕ್ಕೊಂದು ಅರ್ಜಿ ಕೊಡ್ತಾನೆ, ನೂರಾರು ಹೆಣಗಳನ್ನ ನಾನಿಲ್ಲಿ ಊತಿದ್ದೇನೆ ಅಂತ. ನೂರಾರು ಹೆಣಗಳನ್ನ ಊತಿದ್ದೇನೆ ಅಂದ್ರೆ ಮೊದಲು ಕೇಸ್ ಮಾಡ್ಬೇಕಾಗಿರೋದು ಯಾರ ಮೇಲೆ? ಯಾರು ಯಾವ ಕಾರಣಕ್ಕೆ ಅಲ್ಲಿ ಹೆಣಗಳನ್ನು ಹೂತ ಅನ್ನೋದು ಬೇಕಲ್ಲ, ಹಾಗಾಗಿ ಅವನ ಮೇಲೆ ಮೊದಲು ಎಫ್ I R ಆಗ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಎಸ್ ಐ ಟಿಯನ್ನ ರಚನೆ ಮಾಡಿ ಅದರ ಮುಖಾಂತರ ಆ ಧರ್ಮಸ್ಥಳದ ಒಂದು ಆ ಧರ್ಮಕ್ಕೆ ನಾವೆಲ್ಲ ಏನು ತಲೆತಲಾಂತರದಿಂದ ನಾವು ಒಂದು ಭಯ ಭಕ್ತಿಯಿಂದ ಆ ಅಣ್ಣಪ್ಪ ಸ್ವಾಮಿ ಮತ್ತೆ ಧರ್ಮಸ್ಥಳದ ಮಂಜುನಾಥನ ಮೇಲೆ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು, ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ವಿ. ಅದಕ್ಕೆ ಒಂದು ಕಳಂಕ ತರಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿಯ ದುಷ್ಕೃತ್ಯವನ್ನ ಎಸಗಿದ್ದಾರೆ. ಇವರ ದುರುದ್ದೇಶ ಯಾವಾಗ ಈಡೇರ್ಲಿಲ್ಲ, ಯಾವಾಗ ಆ ಮುಖವಾಡ ಧರಿಸಿದಂತ ವ್ಯಕ್ತಿ ಒಂದೇ ಒಂದು ಎಲುಬನ್ನು ಕೂಡ ತೋರ್ಸೋದಕ್ಕಾಗ್ಲಿಲ್ಲ, ಅವನು ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳ್ದ, ಆಗ ಈಗ ಉಲ್ಟಾ ಹೊಡಿತಿದ್ದಾರೆ. ಹದಿನೆಂಟು ಅಡಿ ಯಾವ್ದಾದ್ರು ಒಂದು ಶವವನ್ನ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹದಿನೆಂಟು ಅಡಿಗೆ ಹೂಳೋದಿದ್ಯಾ? ಆರಡಿ ಮೂರಡಿ ಜಾಗದಲ್ಲಿ ಆರಡಿ ಆಳಕ್ಕೆ ಏಳಡಿ ಆಳಕ್ಕೆ ಹೂಳೋದಿದೆ. ಆದ್ರೆ ಇದು ಯಾವುದು ಕೂಡ ಗೊತ್ತಾಗದೆ, ಹಾಗಾದ್ರೆ ನಾಳೆ ನಾನು ಇನ್ನೊಂದೇನೋ ಹೇಳ್ತೇನೆ, ನಾನು ಇನ್ಯಾವುದೋ ಒಂದು ಬೇರೆ ಕೋಮಿನ ಧರ್ಮದ ಒಂದು ಜಾಗದಲ್ಲಿ ಹೆಣ ಊತಿದ್ದೀನಿ ಅಂತ ಹೇಳ್ತೇನೆ, ಅದನ್ನು ಎಸ್ I T ತನಿಖೆ ಮಾಡ್ತಾರ? ಒಂದು ಕಾಮನ್ ಸೆನ್ಸ್ ಬೇಡವಾ, ಜವಾಬ್ದಾರಿ ಬೇಡವಾ ಈ ಸರ್ಕಾರಕ್ಕೆ? ಯಾರು ಏನ್ ಹೇಳಿದ್ರು ಕೂಡ ಒಂದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂತ ಏನಾಗ್ತಾರೆ ಅದರಲ್ಲಿ ಅಲ್ಲಿ ಏನಾದ್ರೂ ವಸ್ತುಸ್ಥಿತಿ ಇದೆಯಾ, ಏನಾದ್ರೂ ಮೇಲ್ನೋಟಕ್ಕೆ ಸತ್ಯವಾದದ್ದು ಕಾಣ್ತಾ ಇದೆಯಾ, ಅದನ್ನ ವಿವೇಚನೆ ಕೂಡ ಮಾಡದೆ ಈ ಕಾಂಗ್ರೆಸ್ ಸರ್ಕಾರ ನೇರವಾಗಿ ನೇರವಾಗಿ ಎಸ್ I T ತನಿಖೆಗೆ ಆದೇಶ ಮಾಡಿದ್ದು ಸಾಲದು ಅಂತೇಳಿ ಇವತ್ತು ಹಿಂದೂಗಳ ಧಾರ್ಮಿಕ ಭಾವನೆ ಏನಿದೆ ನೋಡಿ, ಇಲ್ಲಿ ಸರ್ವಧರ್ಮ ಸಮನ್ವಯ ನಮ್ಮ ಉದ್ದೇಶ. ಇಲ್ಲಿ ಯಾವ ಒಂದು ಮುಸಲ್ಮಾನ್ ಧರ್ಮದವರು ಕುರಾನನ್ನ ಆರಾಧಿಸ್ತಾರೆ, ಹಾಗೆ ಒಬ್ಬ ಜೈನ ಧರ್ಮೀಯ ಅವರ ಗ್ರಂಥವನ್ನ ನೋಡ್ತಾನೆ, ಹಾಗೆ ಒಬ್ಬ ಕ್ರೈಸ್ತ ಏನ್ ನಮ್ಮ ಬೈಬಲ್ ಅನ್ನು ಯೇಸು ಕ್ರಿಸ್ತನನ್ನ ಆರಾಧನೆ ಮಾಡ್ತಾರೆ. ನಾವು ಹಿಂದೂಗಳು ಕೂಡ ನಮಗೆ ಕೋಟ್ಯಾಂತರ ದೇವರುಗಳು, ನಮಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತಾ ನಮ್ಮ ಪವಿತ್ರ ಗ್ರಂಥಗಳು. ಅದರ ಜೊತೆನಲ್ಲಿ ಇದು ಇವತ್ತು ನಿನ್ನೆದಲ್ಲ, ಧರ್ಮಸ್ಥಳ ನಮ್ಮ ಅಪ್ಪ ನಮ್ಮ ತಾತನ ಕಾಲದಿಂದ ನಾವೆಲ್ಲ ಶ್ರದ್ಧಾಭಕ್ತಿಯಿಂದ ನಡ್ಕೊಳ್ಳುವಂತ ಕೇಂದ್ರ. ಬಹುಸಂಖ್ಯಾತರ ಜೊತೆ ಏನು ಬೇಕಾದ್ರೂ ಚೆಲ್ಲಾಟ ಆಡ್ಬೋದು ಅನ್ನೋ ಒಂದು ಆ ದಾಸ್ಯ ಏನಿದೆ, ಆ ದುರಹಂಕಾರ ಏನಿದೆ ಈ ಸರ್ಕಾರಕ್ಕೆ, ಸರ್ಕಾರ ಆಳ್ತಿರೋರ್ಗೆ ನಿಜಕ್ಕೂ ಕೂಡ ಈಗಾಗಲೇ ಜನ ನಿರ್ಧಾರ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನಿಮ್ಮ ದೌರ್ಜನ್ಯಕ್ಕೆ, ದರ್ಪಕ್ಕೆ, ದುರಹಂಕಾರಕ್ಕೆ. ಹಾಗಾದ್ರೆ ಇದರಿಂದ ಯಾರಿದ್ದಾರೆ? ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ನಾವು ಶ್ರದ್ಧಾಭಕ್ತಿ ಕೇಂದ್ರ. ನಾ ಹಾಗಾದ್ರೆ ಯಾರ ಮಾತು ಕೇಳಿದಾರ? ನಿಮ್ಮ ಹೈಕಮಾಂಡ್ ಹೇಳಿದ್ಯಾ? ಅಥವಾ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಬುದ್ಧಿಜೀವಿಗಳಂತ ಏನ್ ಕರ್ಸ್ಕೋತಾರೆ, ನಿಮ್ಮ ಹಿಂದೆ ಮುಂದೆ ಸುತ್ತಮುತ್ತ ಕೂತಿದ್ದಾರೆ, ಅವರೇನಾದ್ರೂ ಇದರಿಂದ ಇದ್ದಾರಾ? ಯಾರ ಮಾತನ್ನ ಕೇಳಿ ಇದನ್ನು ಮಾಡ್ತಾ ಇದ್ದೀರಿ? ಕೋಟ್ಯಂತರ ಹಿಂದೂ ಧಾರ್ಮಿಕ ಭಾವನೆಗಳ ಹಿಂದೂಗಳ ಜೊತೆ ಚೆಲ್ಲಾಟ ಆಡಕ್ ಹೊರಟಿದ್ದೀರಾ ನೀವು?
ಧರ್ಮಸ್ಥಳ ಒಬ್ಬ ವ್ಯಕ್ತಿಗೆ, ಧರ್ಮಾಧಿಕಾರಿಗಳಿಗೆ ಸೇರಿದ್ದಲ್ಲ, ಇದು ಜಾತ್ಯತೀತವಾಗಿ. ಇವತ್ತು ಮುಸಲ್ಮಾನನೂ ಹೋಗ್ತಾನೆ ಧರ್ಮಸ್ಥಳಕ್ಕೆ, ಇವತ್ತು ಜೈನನೂ ಹೋಗ್ತಾನೆ, ಹಿಂದೂಗಳು ಹೋಗ್ತೀವಿ. ಜಾತ್ಯತೀತವಾಗಿ ಹೋಗಿ ಇಲ್ಲಿ ಅದು ಶ್ರದ್ಧಾಭಕ್ತಿಯ ಕೇಂದ್ರ. ಅವರ ಜೊತೆ ನೀವು ಚೆಲ್ಲಾಟ ಆಡೋದು ಯಾವುದೇ ಕಾರಣಕ್ಕೂ ಸರಿಯಾದ ವಿಧಲ್ಲ. ನಾವಿದ್ದೇವೆ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ದೌರ್ಜನ್ಯವನ್ನು ನೋಡಿ ಸಹಿಸ್ಕೊಂಡು ಸುಮ್ಮನಿರಲ್ಲ. ಈಗಾಗಲೇ ಅರ್ಧ ಮೆತ್ಕಾಕ್ಬಿಟ್ಟಿದ್ದೀರಿ, ನಿಮ್ಮ ಎಲ್ಲ ಸ್ಟೆಪ್ಸ್ ಅನ್ನು ಹಿಂದೆ ತಗೊಂಡಿದ್ದೀರಿ. ಇದ್ರ ಜೊತೆಗೆ ಎಸ್ ಡಿ ಎಂ ಶ್ರೀ ಧರ್ಮಸ್ಥಳ ಮಂಜುನಾಥ ಕ್ಷೇತ್ರ ಒಂದು ಶೈಕ್ಷಣಿಕ ಕೇಂದ್ರ. ಅದು ಮುಖ್ಯವಾಗಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಇಡೀ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ. ಅದು ಸಾಲದು ಅಂತೇಳಿ ನಮ್ಮ ಸ್ತ್ರೀ ಶಕ್ತಿ ಇವತ್ತೇನ್ ನಮ್ಮ ರೂಟ್ ಸೆಟ್ ಮತ್ತು ಇನ್ನೊಂದು ಮತ್ತೊಂದು ಕಾರ್ಯಕ್ರಮಗಳಿದೆ, ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ಸರ್ಕಾರಕ್ಕೆ ತಾಕತ್ತಿದ್ಯಾ? ಸರ್ಕಾರ ಮಾಡದೇ ಇರುವಂತ ಕೆಲಸವನ್ನ ಧರ್ಮಾಧಿಕಾರಿಗಳು, ಧರ್ಮಸ್ಥಳ ಕ್ಷೇತ್ರ ಅಲ್ಲಿ ಸಂಗ್ರಹ ಆಗುವಂತ ಒಂದು ಭಕ್ತಾದಿಗಳ ಕಾಣಿಕೆ ಏನಿದೆ, ಅದ್ರ ಬರುವಂತ ಹಣ ಇವತ್ತು ನಮ್ಮ ಹಳ್ಳಿಗಾಡಿನಲ್ಲಿ, ನಮ್ಮ ವಿಶೇಷವಾಗಿ ರಾಜ್ಯದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಸಣ್ಣ ಪುಟ್ಟ ಗೃಹ ಕೈಗಾರಿಕೆಗಳನ್ನ ಮಾಡಿಕೊಂಡು ತಮಗೆ ಬೇಕಾದಂತ ಸಾಲ ಸೌಲಭ್ಯವನ್ನು ತಗೊಂಡು ಕಡಿಮೆ ಬಡ್ಡಿ ದರದಲ್ಲಿ ಇವತ್ತು ನೆಮ್ಮದಿಯಾದ ಜೀವನವನ್ನ, ಮಕ್ಕಳಿಗೆ ಶಿಕ್ಷಣವನ್ನ ಕೊಟ್ಕೊಂಡಿದ್ದಾರೆ. ಇದೇನಾ ಆ ಧರ್ಮ ಕಾರ್ಯಕ್ಕೆ ನೀವು ಕೊಡ್ತಾ ಇರೋಂತ ಬೆಲೆ? ಇಲ್ಲಿ ಯಾವ್ದಾದ್ರು ಭಯೋತ್ಪಾದಕ ಕೃತ್ಯ ನಡೀತಾ ಇದೆಯಾ? ಇಲ್ಲಿ ಯಾವ್ದಾದ್ರು ಬೇರೆ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆಯಾ? ಎಂತದೂ ಇಲ್ಲ. ಈ ಯಾವುದೇ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಕೂಡ ಲೆಕ್ಕಿಸದೆ, ಇವ್ಯಾವನ್ನು ಕೂಡ ಗಮನಕ್ಕೆ ತಗೊಳ್ಳದೆ ನೀವು ನೇರವಾಗಿ ಯಾವನೋ ಒಬ್ಬ ಮುಖ ಮುಚ್ಕೊಂಡ್ರನು ತಲೆ ಮಾಸಿರನ್ನು ಹೇಳ್ದ, ನೀವು ಕೇಳಿದ್ರಿ, ಎಸ್ ಐ ಟಿ ಮಾಡಿದ್ರಿ. ಈಗ ಆ ಧರ್ಮಸ್ಥಳದ ಘನತೆಗೆ, ಗೌರವಕ್ಕೆ ಆಗಿರ್ತಕ್ಕಂತ ಧಕ್ಕೆನ ನೀವು ಉಳಿಸ್ತೀರಾ? ವಾಪಸ್ ತಂದು ಕೊಡ್ತೀರಾ? ಎಷ್ಟ್ ಸಾವಿರ ಕೋಟಿ ಕೊಟ್ಟು ತಾನೇ ನೀವು ಮಾಡಿರ್ತಕ್ಕಂತ ಒಂದು ಆ ಅವ್ರಿಗೆ ಆಗಿರ್ತಕ್ಕಂತ ಆ ಧಕ್ಕೆ ಇದೆ, ಅದನ್ನ ತಂದ್ಕೊಡೋಕ್ಕಾಗತ್ತೆ ವಾಪಸ್? ಹೌದು, ಸಹಜವಾಗಿ ನಮ್ ಜನ ಏನೋ ಆದ ತಕ್ಷಣ ಹೌದು ಹೌದಾ ಏನೋ ಆಗಿರ್ಬೋದು ಏನೋ ಆಗಿರ್ಬೋದು ಅಂತ ನಾವು ಕೂಡ ಎಸ್ ಐ ಟಿ ತನಿಖೆಯನ್ನು ಸ್ವಾಗತಿಸಿದ್ವಿ. ಸ್ವಯಂ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೂಡ ಎಸ್ ಐ ಟಿ ತನಿಖೆಯನ್ನು ಸ್ವಾಗತಿಸಿದ್ರು, ಬೇಡ ಅಂತ ಯಾರು ಹೇಳಿಲ್ಲ. ಆದ್ರೆ ಅದರಿಂದ ಆಗುವಂತ ಧಕ್ಕೆಗೆ ಕಾರಣ ಯಾರು? ನೀವು ಸರ್ಕಾರ. ನೀವು ಸರ್ಕಾರ ಸರ್ಕಾರ ಅಂದ್ಮೇಲೆ ಜವಾಬ್ದಾರಿ ಇರ್ಬೇಕು. ಸರ್ಕಾರ ಅಂದ್ಮೇಲೆ ಒಂದು ಸರಿ ತಪ್ಪುಗಳನ್ನು ವಿವೇಚನೆ ಮಾಡುವಂತ ಶಕ್ತಿ ಇರ್ಬೇಕು. ನೀವು ಮಾಡೋದೆಲ್ಲ ಮಾಡ್ಬಿಟ್ಟು ಇವತ್ತು ಏನೂ ಆಗಿಲ್ಲ ಅನ್ನೋ ತರ ನಿಮ್ ಪಾಡಿಗೆ ನೀವು ವಿಧಾನಸೌಧದಲ್ಲಿ ಆರಾಮಾಗಿ ಕುತ್ಕೊಂಡ್ಬಿಟ್ರೆ ಏನ್ ನಿಮ್ ದೌರ್ಜನ್ಯ? ನಿಮ್ ಸರ್ಕಾರ ಒಂದ ಎರಡ? ನಿನ್ನೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರ, ಕಣ್ಣೀರ್ ಹಾಕ್ತಾರ, ಮೊಸಳೆ ಕಣ್ಣೂರು. ಹನ್ನೊಂದು ಜನ ಅಮಾಯಕರು ನಿಮ್ಮ ಕ್ರಿಕೆಟ್, ನಿಮ್ಮ ಒಂದು ಏನು ನಿಮಗೆ ಹೆಸರು ಬರಬೇಕು ಅಂತೇಳಿ ಒಂದು ಕಡೆ ಉಪಮುಖ್ಯಮಂತ್ರಿಗಳು, ಒಂದ್ ಕಡೆ ಮುಖ್ಯಮಂತ್ರಿಗಳು, ಒಂದ್ ಕಡೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಿಮ್ಮ ದರ್ಬಾರ್, ನಿಮ್ಮ ಕುಟುಂಬ, I A S ಅಧಿಕಾರಿಗಳ ಮಕ್ಕಳು ಎಲ್ಲರೂ ಬಂದು ಆ ಕ್ರಿಕೆಟ್ ನ ಏನು ನಾಯಕರು ಗೆದ್ದು ಬಂದಂತ ಕಪ್ನ ಸಂಭ್ರಮಿಸೋದು. ಅದರಿಂದ ನಿಮ್ಗೆ ಯಾವ ಕ್ರಿಕೆಟ್ ಆಡ್ದವ್ರಿಗೆ ಗೌರವ ಕೊಡ್ಬೇಕು ಅನ್ನೋದಿರ್ಲಿಲ್ಲ. ಅದರ ಮುಖಾಂತರ ನಿಮ್ಮ ವರ್ಚಸ್ಸನ್ನ ಹೆಚ್ಚಿಸ್ಕೋಬೇಕು. ಇನ್ನೆಲ್ಲ ಬೇರೆಯವರು ಅದನ್ನ ಲಾಭ ಪಡ್ಕೋತಾರೋ. ಅಮಾಯಕ ಮಕ್ಕಳು, ಹದಿಮೂರರಿಂದ ಇಪ್ಪತ್ತಾರು ವರ್ಷದ ವಯಸ್ಸಿನ ಹನ್ನೊಂದು ಜನ ಮಕ್ಕಳು, ಆ ಕುಟುಂಬಕ್ಕೆ ಏನಾದ್ರಿ ಏನ್ ಮಾಡ್ರಿ? ಪರಿಹಾರ ಏನ್ ಕೊಟ್ರಿ? ಅವ್ರ ಕಣ್ಣೀರು ಒರೆಸ್ತ್ರ? ಆ ಯುವಕರು ಮುಂದೆ ಏನೇನಾಗ್ತಿದ್ರು ಗೊತ್ತಿಲ್ಲ. ಆ ಇಡೀ ಕುಟುಂಬ ಅವ್ರ ಮೇಲೆ ಈ ತರದ ಒಂದು ಉದಾಸೀನ ದಾಸ್ಯ ಇರ್ತಕ್ಕಂಥ ಸರ್ಕಾರ ಹಿಂದೆಂದೂ ಕೂಡ ಈ ರಾಜ್ಯದಲ್ಲಿ ಬಂದಿರಲಿಲ್ಲ. ಇಂಥ ದರ್ಪ ದೌರ್ಜನ್ಯಗಳನ್ನೇ ಸಾಲದು ಅಂತೇಳಿ ಯಾರಿಗ ಒಂದು ಧೈರ್ಯ ಬೇಕಲ್ಲ, ಒಂದು ಧರ್ಮಕ್ಷೇತ್ರ. ಹಾಗಾದ್ರೆ ಬೇರೆ ಕೋಮ್ನವ್ರು ಹೋಗಿ ನೀವು ಟಚ್ ಮಾಡಿ ನೋಡೋಣ, ತಾಕತ್ತಿದ್ಯಾ ನಿಮ್ಗೆ? ನೀವ್ ಯಾರನ್ನ ಓಲೈಸೋ ಪ್ರಯತ್ನ ಪಡ್ತಾ ಇದೀರಿ, ನಾವು ಅವ್ರಿಗೆ ಗೌರವಿಸ್ತೀವಿ. ಧಾರ್ಮಿಕ ಭಾವನೆಗಳನ್ನ ಯಾರು ಯಾವುದೇ ಕಾರಣಕ್ಕೂ ಕೆಣಕಬಾರದು. ಇದು ಸಂವಿಧಾನದಲ್ಲಿದೆ. ಸಂವಿಧಾನ ಓದ್ಕೊಂಡಿಲ್ವಾ ನೀವು? ಪ್ರತಿ ಬಾರಿ ಸಂವಿಧಾನ ಓದು, ಸಂವಿಧಾನ ಓದು, ಸಂವಿಧಾನ ಓದು, ಸಂವಿಧಾನ ಓದು. ಏನ್ ಓದಿದ್ರಿ ಸಂವಿಧಾನ? ಏನ್ ಓದ್ಕೊಂಡಿದ್ರಿ ಸಂವಿಧಾನ? ಸಂವಿಧಾನ ಹೇಳುತ್ತೆ, ಸ್ಪಷ್ಟವಾಗಿ ಹೇಳುತ್ತೆ, ಭಾರತ ದೇಶದಲ್ಲಿ ಎಲ್ಲಾ ಧರ್ಮಗಳನ್ನು ಕೂಡ ಸಮಾನವಾಗಿ ಕಾಣಬೇಕು. ಯಾರೂ ಕೂಡ ಯಾವುದೇ ಕಾರಣಕ್ಕೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗದೆ ರೀತಿ ನೋಡ್ಕೋಬೇಕು. ನೀವು ಅಧಿಕ ಮೊದಲು ನಿಮ್ಮನ್ನು ಅರೆಸ್ಟ್ ಮಾಡಬೇಕು. ಮೊದಲು ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡಬೇಕು ಅಥವಾ ಪೊಲೀಸ್ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಬೇಕು. ಯಾರು ಈ ಎಸ್ ಐ ಟಿ ರಚನೆ ಮಾಡಿ ಅದರಿಂದ ಇದೀರ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕು ಫಸ್ಟ್, ಅಲ್ವಾ? ಸಂವಿಧಾನ ಹೇಳಿದೆ ತಾನೆ, ಸಂವಿಧಾನ ಗೌರವಿಸ್ತೀರ ತಾನೆ ನೀವು? ಹಾಗಾದ್ರೆ ನೀವು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮ ಆತ್ಮವನ್ನ ಪ್ರಶ್ನೆ ಮಾಡ್ಕೊಳ್ಳಿ. ಇವತ್ತು ಹೇಳೋದಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಡ್ಯಾಮೇಜ್ ಮಾಡ್ಬಿಟ್ಟು ಅಲ್ಲಿ ಅಲ್ಲಿ ಒಂದ್ ದೊಡ್ಡ ಅಧ್ವಾನ ಮಾಡ್ಬಿಟ್ಟು ಈಗ ಈಗ ಮೊಸಳೆ ಕಣ್ಣೀರ್ ಹಾಕಿದ್ರೆ ಏನ್ ಪ್ರಯೋಜನ ಬರುತ್ತೆ? ಏನ್ ಪ್ರಯೋಜನ ಬರುತ್ತೆ? ಆ ಘನತೆಗೆ ಆಗಿರ್ತಕ್ಕಂಥದ್ದಕ್ಕೆ ವಾಪಸ್ ತಂದು ಕೊಡ್ತೀರಾ ನೀವೇನಾದ್ರೂ? ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಈಗಲಾದ್ರೂ ನೀವು ಈಗಲಾದ್ರೂ ಈಗಲಾದ್ರೂ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಾಧಿಕಾರಿಗಳನ್ನು ಭೇಟಿಯಾಗಿ. ಧರ್ಮಾಧಿಕಾರಿಗಳು ಕೇವಲ ಒಬ್ಬಂಟಿ ಅಲ್ಲ, ಈ ರಾಜ್ಯದ ಕೋಟ್ಯಂತರ ಭಕ್ತರು, ಹೆಣ್ಣು ಮಕ್ಕಳು ಇವತ್ತೇನು ಆ ಧರ್ಮದ ವಿಚಾರದಲ್ಲಿ ಅವರ ಸೇವೆಯನ್ನ ಜ್ಞಾಪಿಸ್ಕೊಂಡು ಕುಟುಂಬಗಳನ್ನು ನಡೆಸ್ತಿದ್ದಾರೆ. ನಾವೆಲ್ಲ ಅವ್ರ ಜೊತೆಗಿದ್ದೇವೆ. ಹೋಗಿ ನೀವು, ಈಗಲೂ ತಡ ಆಗಿಲ್ಲ, ಹೋಗಿ ಧರ್ಮಾಧಿಕಾರಿಗಳ ಹತ್ರ ಮಾತಾಡಿ. ಹೌದು, ವಿಷಾದ ವ್ಯಕ್ತಪಡಿಸಿ ನೀವು ತಗೊಂಡಿರೋ ಕೆಲಸಕ್ಕೆ. ಎಸ್ ಐ ಟಿ ತೀರ್ಮಾನ ಬರುತ್ತೆ, ಯಾವಾಗ ಬರುತ್ತೆ? ಹೇಳ್ಕೊಂಡು ಹೋಗಿ, ಇನ್ನು ಮೂರ್ ತಿಂಗಳು, ಆರು ತಿಂಗಳು, ವರ್ಷನೂ. ನಿಮಗೀಗ ಮೇಲ್ನೋಟಕ್ಕೆ ಅಲ್ಲಿ ಏನು ಇಲ್ಲ ಅನ್ನೋದು ಕಂಡು ಬಂದಿದೆ ತಾನೇ? ಈಗ ಹೋಗಿ ಹೇಳಿ, ಆಯ್ತು ತಪ್ಪಾಯ್ತು ನಮ್ ಕಡೆಯಿಂದ, ಇದೊಂದು ತಪ್ಪು ನಿರ್ಧಾರ ಅನ್ನೋದನ್ನ ಹೇಳಿದೀವಿ ಅಲ್ಲಿ ಕ್ಷೇತ್ರಕ್ಕೆ ಹೋಗಿ. ಜನ ನಿಮ್ಮನ್ನು ಈಗಲಾದ್ರೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಮನ್ನು ಕ್ಷಮಿಸ್ತಾರೆ, ನಿಮ್ ಸರ್ಕಾರ ಕ್ಷಮಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಹಿಂದೂಗಳು ಬಹುಸಂಖ್ಯಾತರು ಅಂದ್ರೆ ಅವ್ರ ಮೇಲೆ ಯಾರು ಬೇಕಾದ್ರೂ ದಾಳಿ ಮಾಡ್ಬೋದಾ? ನಮ್ಗೆ ಅಲ್ಪಸಂಖ್ಯಾತರ ಮೇಲೆ ಗೌರವ ಇದೆ, ಬಹುಸಂಖ್ಯಾತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ಬೇಕು ಅಂತ ಸಂವಿಧಾನದಲ್ಲಿ ಏನಾದ್ರು ಬರ್ದಿದ್ಯಾ?
ಅಲ್ಪಸಂಖ್ಯಾತರ ಗೌರವಗಳಿಗೆ ಧಕ್ಕೆ ಆಗಬಾರ್ದು, ಒಪ್ಕೋತೀವಿ, ನಾವು ಧಕ್ಕೆ ಮಾಡಲ್ಲ. ಆದ್ರೆ ನಮ್ಮ ಮೇಲೆ ನೀವು ದಬ್ಬಾಳಿಕೆ ಮಾಡೋದಕ್ಕೆ ಅವಕಾಶ ಇದೆಯಾ? ಖಂಡಿತ ಯಾರು ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ. ನಿಮ್ಮ ದೌರ್ಜನ್ಯವನ್ನ ನಿಲ್ಸೋ ಶಕ್ತಿ ನಮ್ ಜನಗಳಿಗಿದೆ. ಆ ತಾಕತ್ತು ಯಾರು ಬೇಕಾಗಿಲ್ಲ, ನಮ್ಮ ಹೆಣ್ಣು ಮಕ್ಕಳು ಸಾಕು. ಯಾರು ಧರ್ಮಸ್ಥಳದ ಕುಟುಂಬದ ಇವತ್ತು ಫಲಾನುಭವಿಗಳಿದ್ದಾರೆ, ಆ ಹೆಣ್ಣು ಮಕ್ಕಳು ಸಾಕು ನಿಮ್ಗೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಿರ್ಧಾರ ಮಾಡಿದ್ದಾರೆ, ರೋಸ್ ಹೋಗ್ಬಿಟ್ಟಿದ್ದಾರೆ, ರೋಸ್ ಹೋಗ್ಬಿಟ್ಟಿದ್ದಾರೆ. ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದ ಎರಡ ಮಾಡ್ತೀರಿ ನೀವು. ಈ ಖಾತಾ ಅಭಿಯಾನ, ನೀನ್ ಈ ಖಾತನ ಮಾಡ್ಕೊಳ್ರಿ, ಬಿ ಖಾತನ ಮಾಡ್ಕೊಳ್ರಿ, ನಿಮ್ಮ ಇಲಾಖೆದ ದಾಖಲೆಗಳಿದೆ, ಅದಕ್ಕ್ಯಾಕೆ ಬಡವರು ಅರ್ಜಿ ಹಿಡಿದು ಬಂದು ನಿಮ್ಮ ಆಫೀಸ್ಗಳ ಮುಂದೆ ನಿಂತ್ಕೊಂಡು ನೀವು ಕೇಳಿದಷ್ಟು ದುಡ್ಡು ಕೊಟ್ಟು ಲಂಚ ಕೊಟ್ಟು ಈ ಖಾತಾ ಮಾಡಿಸ್ಕೋಬೇಕು? ಈ ಖಾತಾ ಮಾಡಿದ ತಕ್ಷಣ ಜಮೀನೇನು ಡಬಲ್ ಆಗ್ಬಿಡುತ್ತಾ ಅಥವಾ ಇನ್ನೇನೇನೋ ಬಂದ್ಬಿಡುತ್ತಾ ಅದ್ರಲ್ಲಿ? ಎಂತ ನಾಚಿಕೆಗೇಡು! ನಿಮ್ಮ ಹತ್ರ ದಾಖಲೆ ಇದೆ, ನೀವೇ ಮಾಡಿ ಈ ಖಾತಾ ಕಳಿಸಿ ಅವ್ರ ಮನೆಗಳ ಪೋಸ್ಟ್ ಅಲ್ಲಿ ಈ ಖಾತಾ ಆಗಿದೆ ಅಂತ. ಇಲ್ಲ, ಏನೋ ಮೇಲಿಂದ ಉದುರ್ತಾ ಇದೆ ಅಂದಂಗೆ ಈ ಖಾತಾ ಅಂದ್ರೆ ಏನೋ ಮೇಲಿಂದ ಬಂದ್ಬಿಟ್ಟಿದೆ. ಈ ಈ ರೀತಿಯ ಒಂದು ಅನವಶ್ಯಕವಾದ ಗೊಂದಲಗಳನ್ನು ಉಂಟು ಮಾಡಬೇಡಿ ದಯವಿಟ್ಟು. ಆ ಕಾರಣಕ್ಕಾಗಿ ಬಂಧುಗಳೇ, ಇವತ್ತು ಇದೊಂದು ಸಾಂಕೇತಿಕ ಅಷ್ಟೇ, ಇದೊಂದು ಸಾಂಕೇತಿಕವಾದಂತಹ ಹೋರಾಟ. ಮುಂದೆ ನೀವೇನಾದ್ರೂ ತಿದ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ಕೂಡ ಕ್ಷಮಾಗುಣ ಉಳ್ಳಂತವ್ರು ನಾವೆಲ್ಲ ಧರ್ಮಸ್ಥಳಕ್ಕೆ ಹೋದ್ರೆ ಇದೇ ಹಿಂದೆ ಇದೇ ರಾಜಕೀಯ ನಾಯಕರುಗಳು ಹೋಗಿ ಆಣೆ ಪ್ರಮಾಣ ಮಾಡ್ತಾ ಇದ್ರು. ಅಲ್ಲಿ ಸುಳ್ಳು ಹೇಳಬಾರ್ದು ಅನ್ನೋ ಪದ್ಧತಿ ಇದೆ. ಧರ್ಮಸ್ಥಳದ ಒಂದ್ ಸಣ್ಣ ಕಲ್ಲು ಎತ್ಕೊಂಡು ಬರಬಾರ್ದು ಅನ್ನೋದಿದೆ. ಅಂತ ಪವಿತ್ರವಾದ ಜಾಗ. ಹಾಗಾಗಿ ನಾವೆಲ್ಲ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ತೆಗಿದ್ದೇವೆ. ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸದ್ಭಕ್ತರು ನಾವೆಲ್ಲ. ನಾವು ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ನಿಮ್ಮ ದೌರ್ಜನ್ಯಗಳನ್ನ ಸಹಿಸೋದಿಲ್ಲ ಅಂತೇಳಿ ಇವತ್ತು ನಮ್ಮ ಶಿರಾ ಮಂಡಲದಲ್ಲಿ, ಶಿರಾ ನಗರದಲ್ಲಿ ವಿಶೇಷವಾಗಿ ನಮ್ಮ ಎಲ್ಲ ಧರ್ಮಸ್ಥಳದ ಆ ಬಂಧುಗಳಿದ್ದಾರೆ, ಧರ್ಮಸ್ಥಳದ ಭಕ್ತಾದಿಗಳಿದ್ದಾರೆ, ಸ್ತ್ರೀ ಶಕ್ತಿ ಸಹಾಯ ಸಂಘಗಳ ಆ ಬೇರೆ ಬೇರೆ ಕಮಿಟಿಗಳವರು ಇದ್ದಾರೆ, ಜೊತೆಗೆ ಅದರ ಮುಖ್ಯಸ್ಥರಿದ್ದಾರೆ. ಆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ನಮ್ಗೇನಲ್ಲಿ ಮುಚ್ಚುಮರೆಯಲ್ಲ, ಬಿಜೆಪಿಯ ಕಾರ್ಯಕ್ರಮ. ನಾವು ಭಾರತೀಯ ಜನತಾ ಪಕ್ಷ ಮತ್ತೆ ಭಕ್ತರು ಅಂದ್ರೆ ನಾವು ಭಕ್ತ ಅಂದ್ರೆ ಧರ್ಮಸ್ಥಳದ ಭಕ್ತರಿಗೆ ನಮ್ಮ ಪಕ್ಷ ಬೆನ್ನೆಲುಬಾಗಿ ನಿಂತಿದೆ. ನಾವು ಹೊರಟಿದ್ದೇವೆ. ಇವತ್ತು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ನಾವು ನಮ್ಮ ಒಂದು ಮನವಿಯನ್ನ ಸಲ್ಲಿಸ್ತೇವೆ, ಅದನ್ನ ಸರ್ಕಾರಕ್ಕೆ ತಲುಪಿಸ್ಬೇಕು ಅನ್ನೋದು ಹೇಳ್ತೇವೆ. ಇದಕ್ಕೇನಾದ್ರೂ ಬೆಲೆ ಸಿಗ್ಲಿಲ್ಲ ಅಂದ್ರೆ ಖಂಡಿತ ಇವತ್ತು ನೂರಾರು ಸಂಖ್ಯೆಯಲ್ಲಿದ್ದೇವೆ. ಮುಂದಿನ ದಿನಗಳಲ್ಲಿ ಹತ್ತಾರು ಸಾವಿರ ಜನ ಶಿರಾದಲ್ಲೇ ಸೇರಿಸ್ತೀವಿ. ಆ ಶಕ್ತಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗಿದೆ, ಆ ಧರ್ಮಸ್ಥಳದ ಸಂಘಟನೆಗಿದೆ. ಒಂದಿನ ಎರಡು ಸಂಘಟನೆ ಅಲ್ಲ ಇದು. ಇದು ದೌರ್ಜನ್ಯ ನಿಲ್ಲಿಸಿ ಅಂತೇಳಿ ನಾನು ಈ ಮೂಲಕ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಸರ್ಕಾರ ಒತ್ತಾಯ ಮಾಡ್ತೇನೆ. ಇವತ್ತು.